ಮದುವೆಯಾದ್ಮೇಲೆ ಕಡ್ಡಾಯವಾಗಿ ರಿಜಿಸ್ಟರ್ ಮಾಡಿಸ್ಬೇಕಾ? ನೋಂದಣಿ ಮಾಡಿಸದಿದ್ರೆ ಏನಾಗುತ್ತೆ? ಸುಪ್ರೀಂ ಕೋರ್ಟ್ ಕಳೆದ ವಾರ ಹಿಂದೂ ವಿವಾಹವು ಸೂಕ್ತ ರೂಪದ ಸಂಸ್ಕೃತಿ ಮತ್ತು ಸಮಾರಂಭಗಳ ಮೂಲಕ ನಡೆಸದೇ ಇದ್ರೆ ಆ ಮದುವೆ ಮಾನ್ಯವಾಗುವುದಿಲ್ಲ ಅಂತ ಐತಿಹಾಸಿಕ ತೀರ್ಪನ್ನ ನೀಡಿದೆ. ಆದರೆ ಈ ಮುಂಚೆ ದಂಪತಿ ಅಧಿಕೃತವಾದಂತಹ ಪ್ರಮಾಣ ಪತ್ರವನ್ನು ಹೊಂದಿದ್ರು ಕೂಡ ಈ ತೀರ್ಪನ್ನ ಪಾಲಿಸಬೇಕಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾಕೆ ಹೀಗೆ ಎಂಬುದರ ಸವಿವರ ಇಲ್ಲಿದೆ. ಹಿಂದೂ ದಂಪತಿ ಅಧಿಕೃತ ವಿವಾಹ ನೋಂದಣಿ ಪ್ರಮಾಣ ಪತ್ರವನ್ನ ಹೊಂದಿದ್ರೂ ಕೂಡ ಹಿಂದೂ ವಿವಾಹ ಕಾಯ್ದೆಯ ಅಡಿಯಲ್ಲಿ ಮದುವೆಯು ಅಗತ್ಯವಾದ ಧಾರ್ಮಿಕ ಆಚರಣೆಗಳ ನಂತರವೇ ಮಾನ್ಯವಾಗುತ್ತೆ. ಅಧಿಕೃತ ವಿವಾಹ ಪ್ರಮಾಣ ಪತ್ರವನ್ನ ಪಡೆದ ಮಾತ್ರಕ್ಕೆ ಹಿಂದೂ ದಂಪತಿ ಪತಿ ಮತ್ತು ಹೆಂಡತಿಯ ಸ್ಥಾನಮಾನವನ್ನ ಪಡೆಯುವುದಿಲ್ಲ. ಅವರು ಧಾರ್ಮಿಕ ವಿಧಿವಿಧಾನಗಳಿಂದ ಮದುವೆ ಆದ್ರೆ ಮಾತ್ರ ಈ ಮದುವೆ ಮಾನ್ಯವಾಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಕಳೆದ ವಾರ ತೀರ್ಪನ್ನ ನೀಡಿತ್ತು. ಈ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ನ ಅವಲೋಕನಗಳು ಮದುವೆಯ ನೋಂದಣಿ ಮತ್ತು ಶಾಸ್ತ್ರೋಕ್ತವಾಗಿ ಆಗುವ ಮದುವೆ ಹಾಗೆ ಅದರ ಅವಶ್ಯಕತೆಯ ಮೇಲೆ ವಿವಿಧ ಸಮಸ್ಯೆಗಳನ್ನ ಕೇಂದ್ರೀಕರಿಸುತ್ತೆ. ಹಾಗಾದ್ರೆ ಶಾಸ್ತ್ರೋಕ್ತ ವಿವಾಹ ಅಂದ್ರೆ ಏನು? ಹಿಂದೂ ಸಂಪ್ರದಾಯದಂತೆ ಸೂಕ್ತವಾದ ಆಚರಣೆಗಳೊಂದಿಗೆ ಮದುವೆಯನ್ನ ಸರಳವಾಗಿ ಆಚರಿಸುವುದು ಅಧಿಕೃತ ವಿವಾಹ ಸಮಾರಂಭದ ಕಾರ್ಯಕ್ಷಮತೆಯನ್ನ ಸೂಚಿಸುತ್ತೆ. ಭಾರತದಲ್ಲಿ ಹಿಂದೂ ವಿವಾಹವನ್ನ ಹೇಗೆ ನಿಯಂತ್ರಿಸಲಾಗುತ್ತೆ? ಭಾರತದಲ್ಲಿ ಮದುವೆಯನ್ನ ಹೆಚ್ಚಾಗಿ ವೈಯಕ್ತಿಕ ಕಾನೂನುಗಳ ಅರಿವು ಮತ್ತು ವಿಶೇಷ ವಿವಾಹ ಕಾಯ್ದೆ 1954ರ ಮೂಲಕ ನಿಯಂತ್ರಿಸಲಾಗುತ್ತೆ. ಕಾನೂನಿನ ಮೂಲಕ ಕ್ರೋಢೀಕರಿಸಲಾಗದಿದ್ರೂ ಕೂಡ ಈ ವೈಯಕ್ತಿಕ ಕಾನೂನುಗಳು ಮೂಲಭೂತವಾಗಿ ಧರ್ಮದಿಂದ ರೂಢಿಸಲ್ಪಟ್ಟ ಆಚರಣೆಗಳಾಗಿದೆ. ಪ್ರತಿಯೊಂದು ಧರ್ಮವು ಮದುವೆಯ ವಿಚಾರದಲ್ಲಿ ತನ್ನದೇ ಆದಂತಹ ಅವಶ್ಯಕತೆಗಳನ್ನು ಹೊಂದಿದೆ. ಹೀಗಾಗಿ ಈ ಅವಶ್ಯಕತೆಗಳನ್ನು ಪೂರೈಸಿದಾಗ ಮಾತ್ರ ಮದುವೆಯು ಮಾನ್ಯಗೊಳ್ಳುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.